Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಇದು ಬಂದು ಬೆಳಗ್ಗೆ ಒಂದು ಆರು ಗಂಟೆದಾಗಿತ್ತು. ಅವಾಗ ಚಪಾತಿ ಮಾಡಿದ್ನೆ ಫ್ರೆಂಡ್ಸ್. ಚಪಾತಿ ಮತ್ತು ನಮ್ಮ ಮನೆಯವರಿಗೆ ಬುತ್ತಿ ಕೊಟ್ಟು ಕಳಿಸ್ಬೇಕಲ್ಲ, ಚಪಾತಿ ಮತ್ತು ಜುಣಕ ಅಂತೀವಿ ನಾವು, ನೀವು ಹಿಟ್ಟಿನ ಪಲ್ಯ ಅಂತೀರಲ್ಲ. ಸೊ ಅದನ್ನ ಕಡಲೆ ಕಡಲೆಬೇಳೆನ ಅಂಗಡಿ ಒಳಗೆ ಬೀಸಿದ್ದ ಕಡಲೆಬೇಳೆನ ತಂದು ಪಲ್ಯ ಮಾಡಿದ್ದೆ. ಆದ್ರೆ ಅಷ್ಟೊಂದು ಸ ಪ ಕಡ್ಲೆ ಪೌಡ್ರು ಚಲೋ ಇದ್ದಿದ್ದಿಲ್ಲ. ಸೊ ಹಾಗಾಗಿ ಒಂಥರ ಬಾಯಿ ಒಳಗೆ ರವೆ ಮಿಕ್ಸ್ ಮಾಡಿದ್ರು ಏನು ಮಾಡಿದ್ರೋ ಗೊತ್ತಿಲ್ಲ, ಚಿರೋಟಿ ರವೆ ಒಂಥರ ಬಾಯಿ ಒಳಗೆ ರವೆ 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 ಆಗಕತ್ತಿತ್ತು. ಸೊ ಫ್ರೆಂಡ್ಸ್, ಇವಾಗ ಕಡಲೆ ಹಿಟ್ಟಿನ ಪಲ್ಯ ಚಪಾತಿನ ಮಾಡೀನಿ. ಸ್ವಲ್ಪ ರೈಸ್ ಇತ್ತು, ಅದನ್ನು ತೊಗೊಂಡು ಅವರು ಕೆಲ್ಸಕ್ಕೆ ಹೋಗ್ತಾರೆ. ಅವ್ರಿಗೆ ಟಿಫನ್ ಬುತ್ತಿ ಕೊಟ್ಟು ಕಳಿಸ್ತೀನಿ. ಯಾಕಂತಂದ್ರೆ ಅವ್ರು ನೀರು ಹೊಡ್ಯಾಕೆ ಹೋಗ್ಯಾರ. ನೀರು ಹೊಡೆದು ಬಂದು ಚಹಾ ಕುಡಿದು ಬುತ್ತಿ ಕಟ್ಕೊಂಡು ಹೋಗ್ಬಿಡ್ತಾರೆ ಅವ್ರ ಕೆಲ್ಸಕ್ಕೆ. ಇವಾಗ ನೋಡ್ತಾ ಇರ್ಬೋದು, ರೈಸ್ ಎಲ್ಲ ಟಿಫನ್ ರೆಡಿ ಮಾಡಾಕತ್ತೀನಿ. ಆಲ್ರೆಡಿ ಟಿಫನು ಕಟ್ಟಿದೆ. ಟಿಫನ್ ನಮ್ಮ ಮನೇಲಿಂತ್ರ ಟಿಫನ್ ಹೋಯ್ತಂದ್ರೆ ನಮಗೊಂದು ನಿರಾಳ ಅನ್ನಿಸ್ತೈತಿ ಫ್ರೆಂಡ್ಸ್. ಯಾಕಂತಂದ್ರೆ ಮತ್ತು ಏಳು ಗಂಟೆ ತನಕ ನಮ್ಗೆ ಅಷ್ಟೊಂದು ಅಡ್ಗೆದು ಟೆನ್ಷನ್ ಇರೋಂಗಿಲ್ಲ. ಹಾಗೇನೆ ಸ್ವಲ್ಪ ನಾವು ಚಹಾ ಮಾಡ್ಕೊಂಡು ಕುಡಿದ್ವಿ. ಅವ್ರು ಹೋಗುವಾಗೆ ಮಾಡಿದ್ನಿ, ಸ್ವಲ್ಪ ಕಾಯಿಸ್ಕೊಂಡು ಸ್ವಲ್ಪ ಟೋಸ್ಟ್ ತೊಗೊಂಬಂದು ಚಹಾನ ಕುಡಿದ್ವಿ. ಮಧ್ಯಾಹ್ನ ಕಡ್ಶೆ ಬೆಳಗ್ಗೆ ಚಪಾತಿ ಪಲ್ಯ ಮಾಡಿದ್ವಲ್ಲ, ಸ್ವಲ್ಪ ಕಟ್ಕೊಂಡು ಹೋಗೋಣ, ಜಾಸ್ತಿ ಉಳಿಯಂಗಿಲ್ಲ. ಹಾಗಾಗಿ ಇಲ್ಲಿ ಸ್ವಲ್ಪ ತಿಳು ಬೇಳೆ ಬರುತ್ತಲ್ಲ ಫ್ರೆಂಡ್ಸ್, ಆ ತಿಳು ಬೇಳೆ ಸಾಂಬಾರು ಮತ್ತು ರೈಸ್ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಾನು ರೈಸ ಸಾಂಬಾರು ಮಾಡಾಕತ್ತೀನಿ. ನಮ್ಮ ಅತ್ತೆಯವರು ಆ ಥರ ಒಂದು ತೊಗೊಂಡಾರ. ಹಾಗಾಗಿ ಸ್ವಲ್ಪ ಫ್ರೀ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಹೊರಗೆ ಆಟ ಆಡಿಸಿದ್ರೆ ಆಟ ಆಡ್ತಾನೆ, ಅವಾಜ್ ಮಾಡೋಂಗಿಲ್ಲ. ಇಲ್ಲಿ ಹಾಗೇನೆ ರೈಸ್ ಇಟ್ಕೊಂಡೆ, ಚಪಾತಿ ಇದ್ದು ಪಲ್ಯ ಇತ್ತು. ಸೊ ಒಂದು ಟೈಮ್ ಆಯಿತು. ರೈಸ್ ಬಿಸಿ ಅನ್ನ ಬಿಸಿ ಸಾಂಬಾರು ಬೆಳಗ್ಗೆ ಆಗುತ್ತಂತ ಇವಾಗೆಲ್ಲನೂ ನೋಡ್ತಾ ಇರ್ಬೋದು. ಕ್ಲೀನ್ ಆಯಿತು ಮನೆಯೆಲ್ಲ. ಎಲ್ಲ ಕೆಲಸ ಎಂಟು ಗಂಟೆ ಅನ್ನೋತ್ಲೆ ಆಯಿತು. ಮತ್ತು ಸಂಜೆ ಮೇಲೆ
ಹಾಯ್ ಫ್ರೆಂಡ್ಸ್, ಮತ್ತು ಸಂಜೆ ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡತ್ತೀನಿ. ಬೆಳಗ್ಗೆ ಏನೆಲ್ಲ ಮಾಡೀನಿ ಅಂತ ನೀವು ನೋಡ್ಕೊಂಡು ಬಂದಿರಿ. ಸೊ ಏನಪ್ಪ ಅಂತಂದರೆ ಇವಾಗ ಚಹಾ ಮಾಡತ್ತಿಲ್ಲ, ಯಾಕಂದ್ರೆ ಬಾಯಿ ಒಳಗೆಲ್ಲ ಸ್ವಲ್ಪ ವರ್ಷ ಗುಳ್ಳಿ ಆಗ್ಯಾವ. ಸೊ ಅದಕ್ಕೋಸ್ಕರ ನಾನು ಚಹಾ ಮಾಡತ್ತಿಲ್ಲ. ಮನೆ ಅಂತೂ ಚೇಂಜ್ ಮಾಡಿದೆ, ಈ ಥರ ಐತಿ ನಮ್ಮ ಮನೆ. ಸೊ ಏನಪ್ಪ ಅಂತಂದ್ರೆ ಇವಾಗ ನಮ್ಮ ಅತ್ತೆಯವರು ನೀರು ಹೊಡ್ಯಕ್ಕೆ ಹೋಗ್ಯಾರ. ಇವಾಗ ಬರೋಣ ಅಡುಗೆ ಸ್ಟಾರ್ಟ್ ಮಾಡಬೇಕು, ಚಪಾತಿ ಮಾಡಬೇಕು. ಇವತ್ತು ಎಲ್ಲ. ಸೊ ಹಾಗಾಗಿ ಏನಾದರೂ ಸ್ಪೆಷಲ್ ಮಾಡ್ತಾ ಏ ಯಾರು ಸ್ಪೆಷಲ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ. ಏನು ಸ್ಪೆಷಲ್ ಮಾಡ್ತೀವಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಎಲ್ಲರೂ ಅನ್ಕೋತಿರ್ಬೋದು ಏನು ಚಿಕನ್ ಮತ್ತು ಮಟನ್ ಎಗ್ ಭಾಳ ತಿಂತೀರ ಅಂತ. ನಿಜವಾಗ್ಲೂ ಅಷ್ಟೇನಿಲ್ಲ. ಯಾಕಂತಂದ್ರೆ ಒಂದೊಂದು ಸತ ನಾನು ವಿಡಿಯೋ ತೊಗೊಂಡಿರ್ತೀನಿ, ಅವು ಹಿಂದೆ ಮುಂದೆ ಆಗಿ ವಿಡಿಯೋನ ಬರ್ತಿರ್ತಾವೆ. ಸೊ ಅದಕ್ಕಾಗಿ ನಿಮ್ಗೆ ನಾವು ಭಾಳ ಚಿಕನ್ ಮಟನ್ ನಾನ್ ವೆಜ್ ತಿಂತೀವಿ ಅಂತ ಅನ್ಸುತ್ತೆ. ಹಾಗೇನಿಲ್ಲ. ಕರಿ ಅಮಾಶೆ ಅಮಾಶೆ ಹುಣ್ಣಿಮೆ ಬಿಟ್ಟು ಕರಿ ಮತ್ತು ಸಂಡೇ ಬುಧವಾರ ಫಿಕ್ಸ್ ಮಾಡ್ತೀವಿ. ಸೊ ಅದಕ್ಕೋಸ್ಕರ ನಿಮ್ಗೆ ಜಾಸ್ತಿ ಅನಿಸ್ಬೋದು. ಒಂದೊಂದು ಸತ ಎರಡು ದಿವ್ಸಿನ ಲಾಗ್ ಹಾಕಿರ್ತೀನಿ. ಅಂದರೆ ಮಂಗಳವಾರ ಇತ್ತಂತಂದ್ರೆ ಬುಧವಾರ ಫಿಕ್ಸ್ ಇರುತ್ತಲ್ಲ, ಸೊ ಅವಾಗೂ ನಾನ್ ವೆಜ್ ನಿಮ್ಗೆ ಏನಂತಾರಲ್ಲ ಕಾಣಿಸ್ತೈತಿ. ಆಮೇಲೆ ಶನಿವಾರ ಸಂಡೇ ಮಾಡಿದೆ ಅಂತ ಅವಾಗಿರ್ತದಲ್ಲ, ಒಂದೊಂದು ಸತ ಸಂಜೆ ಮಂಡೇದು ಹಾಕಿರ್ತೀನಿ. ಏ ವರ್ಷ ಅವಾಗೂ ನಿಮಗೂ ನಾನ್ ವೆಜ್ ಜಾಸ್ತಿ ಅನಿಸುತ್ತೆ. ಸೊ ನಾನ್ ವೆಜ್ ಜಾಸ್ತಿ ತಿಂತೀನಿ ಅಂತ ಒಂದು ಕಾ ಒಬ್ಬರು ಕಮೆಂಟ್ ಹಾಕಿದರು. ಸೊ ಅವ್ರಿಗೆ ಆನ್ಸರ್ ಸಿಕ್ತಂತ ಅನ್ಕೋತಿದ್ದೀನಿ. ಬನ್ನಿ ಇವಾಗ ಅವರು ಆಟ ಆಡತ್ತಾರ. ಸ್ವಲ್ಪ ಹಾಲು ಕಾಸ್ಕೊಂಡು ಹಾಲನ್ನ ಕುಡಿದು ಬಿಡ್ತಾವೆ.
ಸೊ ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನಮ್ಮ ಮನೆಯವರು ಕರಿ ಇರೋದು ಸಲಿಂದ ಫ್ರೆಂಡ್ಸ. ಏನಪ್ಪ ಅಂತಂದ್ರೆ ನೈಟ್ ಫುಲ್ ನೈಟ್ ಲೇಟಾಗಿ ಬಂದರು. ಹಾಗಾಗಿ ಅದನ್ನು ತಿಂದು ಮಲ್ಕೋಬೇಕಂದ್ರೆ ಲೇಟ್ ಆಯಿತು. ಇದು ಬೆಳಗ್ಗೆ ನೋಡ್ತಾ ಇರ್ಬೋದು, ಐದು ಗಂಟೆ ಆಗಿತ್ತು. ಹಾಲು ಕಾಸಾಕತ್ತೀನಿ. ಆಮೇಲೆ ಹಾಲು ಕಾಸಿ ಚಪಾತಿನ ಮಾಡಿದೆ. ಸೊ ಸ್ವಲ್ಪ ಏಕೋ ಬಾಯಿ ಒಳಗೆ ಗುಳ್ಳೆ ಆಗ್ಯಾವ, ಮಾತಾಡೋಕೆ ಒಂದು ಸ್ವಲ್ಪ ನನಗೆ ಮಾತು ಸ್ಪಷ್ಟ ಬರಲ್ಲಾಗ್ಯಾವ. ಇವಾಗ ಇಷ್ಟು ಚಪಾತಿ ಮಾಡಬೇಕು ಅಂದ್ರೆ ಸಾಂಬಾರು ಮತ್ತು ಅವ್ರು ಇದನ್ನು ತೊಗೊಂಬಂದಿದ್ರಲ್ಲ ನಿನ್ನೆ ಕರಿ ಇತ್ತು, ಅದಕ್ಕಾಗಿ ಅದಕ್ಕೆ ಮ್ಯಾಚಪ್ ಮಾಡಿ ಚಪಾತಿನ ಮಾಡಿ ಕಳ್ಸಾಕತ್ತೀನಿ. ಇದು ಏನೋ ಏನೋ ಪೈಪ್ ಥರ ಇದು ನಂಗೆ ಗೊತ್ತಿಲ್ಲ. ಇದು ಏನೋ ಮಟನ್ ಒಳಗೆ ಸಿಗುತ್ತಂತ ಅದನ್ನು ನಮ್ಮ ಅತ್ತೆಯವರು ನಮ್ಮ ಮನೆಯವರು ತಿಂದರು. ನಾನು ಅದು ತಿನ್ನಲಿಲ್ಲ. ನನಗೆ ಚಿಕನ್ಸ್ ಏನಪ್ಪ ಅಂತಂದ್ರೆ ಅದನ್ನು ಅವ್ರು ತಿಂದರು, ನಾನು ಅದನ್ನು ತಿನ್ನೋಕೆ ಹೋಗಲಿಲ್ಲ. ಸೊ ಫ್ರೆಂಡ್ಸ್, ಇದು ಎರಡು ದಿವ್ಸಿಂದ ಲಾಗ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಯಾಕಂತನೂ ಹೇಳೀನಿ. ಇದನ್ನು ಪಲ್ಯ ಇಷ್ಟೇ ಉಳ್ದಿತ್ತು ಅಂದ್ರೆ ಅವರು ನಿನ್ನೆ ನೈಟ್ ಊಟ ಮಾಡಿ ಬೆಳಗ್ಗೆ ಅವ್ರು ಬುತ್ತಿ ಕಟ್ಕೊಂಡು ಹೋಗಿ ಅಷ್ಟು ಉಳ್ದಿತ್ತು. ಅದನ್ನು ನಮ್ಮ ಅತ್ತೆಯವ್ರಿಗೆ ಕರೆಕ್ಟ್ ಆಗುತ್ತೆ. ಇಲ್ಲಿ ಅವ್ರಿಗೆ ಬುತ್ತಿ ಕಳಿಸಿದ್ನೆ ನಾನು. ಇವಾಗ ನಾನು ಸ್ವಲ್ಪ ಮಟನ್ ಸಾಂಬಾರು ಸ್ವಲ್ಪ ರೈಸ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತಂಕೇರಿ. ಇವಾಗ ಮಟನ್ ಸಾಂಬಾರು ಇಷ್ಟು. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. I hope ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ like, share, comment and subscribe ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಯಾರು ಅದು ಇನ್ನೂ ಮಲ್ಕೊಂಡಾರ. ಅಥರ್ವನ ಹೇಳೋಣ ಎದ್ದು ಬಿಡ್ತಾನೆ, ಅವ್ನ ಕೆಲಸ ಭಾಳ ಇರುತ್ತೆ. ಸೊ ಹಾಗಾಗಿ ಅಥರ್ವ ಎದ್ದಿದ್ದ. ಅವರು ಅಲ್ಲಿ ನೀರು ಅದು ಹೊಡ್ಯಾಕತ್ತಿದ್ರು, ಫುಲ್ ಬ್ಯುಸಿ ಇದ್ವಿ. ರೈಸ್ ಇಷ್ಟು ಮಾಡಬೇಕು ಮಧ್ಯಾಹ್ನ ಕಡ್ಸಿ. ನಾನು ಒಗ್ಗರಣೆ ಅನ್ನ ಮಾಡ್ತೀನಿ, ಏನು ಮಾಡ್ತೀನೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಇಲ್ಲಿ ಕೊನೆ ತನಕ ಯಾರೆಲ್ಲ ನನ್ನ ವಿಡಿಯೋನ ನೋಡಿದ್ರೆ thank you so much. Okay, bye.